ವಿಜಯಪುರದಲ್ಲಿ ಧ್ವಜಾರೋಹಣ ಮಾಡುವಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಾಲಿಗೆ ಗುಂಡು. ಹೌದು, ಧ್ವಜಾರೋಹಣ ವೇಳೆಯಲ್ಲಿ ಆಕಸ್ಮಿಕವಾಗಿ ಕಾಲಿಗೆ ಗುಂಡು ಬಡಿದಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೋಮವ್ವ ಹೊಸಮನಿ ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮದ ಎದುರು ಎರಡು ಗಂಟೆಗೆ ಮಾತನಾಡಿದ ಅವರು, ಆಕಸ್ಮಿಕವಾಗಿ ಕಾಲಿಗೆ ಗುಂಡು ತಗುಲಿದೆ, ಯಾವುದೇ ದ್ವೇಷದಿಂದ ಆಗಿಲ್ಲ. ಗುಂಡು ಹಾರಿಸಿದ ವ್ಯಕ್ತಿ ನನಗೆ ಮಗನಿದ್ದಂತೆ ಎಂದರು. ಅಲ್ಲದೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇರುಗಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಘಟನೆಯಾಗಿದೆ. ಇನ್ನು ವಿಜಯಪುರ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಸೋಮವ್ವ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. Daurappa Managuli, J K news Kannada, Vijayapura. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಒಂದ್ ಒಂದೇ ತಾಯಿ ಮಕ್ಳು ಇದ್ದಿದ್ದೆ ಒಂದ್ ಸರ ಮತ್ತೆ ಮುಂದಿನ ಅವಶ್ಯಕತೆ ಇಲ್ರಿ. ತಾಯಿ ಮಕ್ಳು ಒಂದೇ ಊರಾಗ ಅಷ್ಟು ಜನರು ಎಷ್ಟು ಅದಾರ ಒಂದೇ ತಾಯಿ ಮಕ್ಳು ಇದ್ದೇವ್ರಿ ನಾವು.
ದೊಡ್ಡ ಊರು.
ಹ್ಞೂ, ನಾವು ಒಂದೇ ತಾಯಿ ಮಕ್ಳು ಯಾವ ಥರ ಇದ್ದೇವೆ ಅದೇ ಥರ ಇದ್ದಿದ್ದೇವ್ರಿ. ಯಾವುದು ದುರ್ದೋಷ ಆಗಿಲ್ರಿ.
ಹ್ಞೂ ಹ್ಞೂ ಅಚಾನಕ್ ಆಗಿದೆ ಅಂತಾರೆ.
ಅಕಸ್ಮಾತ್ ಅದು ಬೀಳಕ್ಕೆ ಹಿಂಗೆ ಸೈಡಿಗೆ ಹೋಗ್ಯದ್ರಿ, ಅದು ನಿಂತೀನಿ ಆ ನಿಂದ್ರ ಮಗ್ಲಾಗ ಹಾಯ್ದು ಒಂದು ಸ್ವಲ್ಪ ಬರಚ್ ಹೋಗ್ಯದ್ರಿ ಅಟ್ಟೆ, ಮತ್ತೊಂದು ಏನು ಅವಶ್ಯಕತೆ ಇಲ್ರಿ.
ಆಯ್ತು, ರೆಸ್ಟ್ ಮಾಡ್ರಿ.
ಎರಡುನೂರ ಕೊಡಿ.
ಏನು ನಮ್ಮ ತಾಯಾರು ರೀ ಅವರು ಚೇರ್ಮನ್ರು. ಮುಂಜಾನೆ ಧ್ವಜಾರೋಹಣ ಮಾಡೋಕೆ ಮಾಡಿ ಹಾರಿಸ್ ಬಳಿಕ ಮ್ಯಾಲೆ ಗಾಳಿಯಲ್ಲಿ ಗುಂಡು ಹಾರಿಸುವಾಗ ಆಕಸ್ಮಿಕವಾಗಿ ಕೆಳಗೆ ತೊಗೊಳ್ಳುವಾಗ ಅಡ್ಡ ಸ್ವಲ್ಪ ಫೈರಿಂಗ್ ಇದೆ ಕಾಲು.
ಎಷ್ಟು ಬುಲೆಟ್ ಫೈರ್ ಆಗಿತ್ತು ಸರ್?
ಒಂದೇ.
ಒಂದೇ ಅದು ಒಂದೇ ಮಾಡಿದ್ರುವಾಗ ಆಗ್ಯದ.
ಹಾಂ ಹಾಂ.
ಜೋರಾಗಿ.
ಪ್ರತಿ ಅವ್ರು ಪ್ರತಿ ವರ್ಷ ಮಾಡ್ತಿದ್ರೋ ಏನು?
ಪ್ರತಿ ವರ್ಷ ಧ್ವಜಾರೋಹಣ ಮಾಡುವಾಗ ವಾಲಿಕಾರ ಅಂತೇಳಿ ಮಾಡ್ತಾರೆ ರೀ.
ಹ್ಞೂ.
ಅದು ಅದೇ ಥರ ಮಾಡುವಾಗ ಸ್ವಲ್ಪ ಏನೋ ಆಕಸ್ಮಿಕವಾಗಿ ಇದೆ.
ನಿಮ್ಮ ತಾಯಿಯವರು ಎಷ್ಟು ವರ್ಷ ಆಯಿತು ಇದರಲ್ಲಿ ಹೆಚ್ಚು ಇದಾಗಿ?
ಈಗ ಒಂದು ಆರು ತಿಂಗಳು ಚೇರ್ಮನ್.
ಹ್ಞೂ. ಆ ಕಾರ್ಯಕ್ರಮದಾಗೆ ಮಕ್ಕಳು ಎಲ್ಲರೂ ಇದ್ದರೋ ಹೆಂಗೆ?
ಸ್ಕೂಲ್ ಹುಡುಗರು ಇದ್ದರು.
ಹ್ಞೂ. ಅದಾದಮೇಲೆ ಇಲ್ಲಿಗೆ ದಾಖಲೆ ಮಾಡಿದ್ರು ಅವರು.
ಹಾಂ.
ಏನೇನಾಗಿದೆ ಕಾಲಿಗೆ?
ಖಾಲಿ ಸ್ವಲ್ಪ ಇಲ್ಲಿ ಮೊಳ್ಕಾಲು ತಳ ಸ್ವಲ್ಪ ಸ್ವಲ್ಪ ಚರ್ಚಿ ರೀ.
ಆಪ್ರೇಷನ್ ಅದು ಏನಾದರೂ?
ಎಲ್ಲ ಮಾ ಟ್ರೀಟ್ಮೆಂಟ್ ಕೊಟ್ಟಾರೆ ರೀ, ಎಲ್ಲ ಆರಾಮ ಅದಾರೆ, ಮಾತಾಡ್ತಾರೆ.
ನೀವೇನು ಕಂಪ್ಲೇಂಟ್ ಅದೇನು ಮಾಡಿಲ್ಲ?
ಇಲ್ಲ ರೀ.
ಏನು ಇದಕ್ಕಿಂತ ಮುಂಚೆ ಅದು ಜಗಳ ಏನಾರು ಆಯ್ತಾ ಅವ್ರ ಜೊತೆ?
ಹಾಂ.
ಜಗಳದು ಏನಾದರೂ?
ಏ ಏನೂ ಇಲ್ಲ ರೀ.
ಹ್ಞೂ ಹ್ಞೂ.
ಇಲ್ಲ, ಏನು ಉದ್ದೇಶ ಹೊಡ್ಯಾಕ ರೀ?
ಅಲ್ಲ ರೀ, ಆಕಸ್ಮಿಕ ಆಗೈತೆ ರೀ.
ಹಾಂ ಹಾಂ.
ಮ್ಯಾಲೆ ಗಾಳಿಯಲ್ಲಿ ಗುಂಡು ಹಾರಿಸುವಾಗ, ಧ್ವಜಾರೋಹಣ ಮಾಡುವಾಗ ಆಕಸ್ಮಿಕ ಆಗೈತೆ.
ಯಾರು ಮಾಡಿದ್ರು ರೀ?
ಅಲ್ಲೇ ನಮ್ಮ ಊರಲ್ಲಿ ಮಲ್ಲು ಅಂತ.
ಹೆಸರು ರೀ? ಓಕೆ.
ತಮ್ಮ ಹೆಸರು?
ನಿಮ್ಮ ಹೆಸರು ಹೇಳ್ರಿ.
ಶಿವಾನಂದ ಹೊಸ್ಮನಿ ಅಂತ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.